ಇದೀಗ ನಮ್ಮ ಜೊತೆ ಇನ್ನೊಬ್ಬರು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ವ್ಯಕ್ತಿ ಇದ್ದಾರೆ. ಯಾರಪ್ಪ ಅಂತಂದರೆ MJ group of ಕಂಪನಿನ PRO Vishnu ಅವರು ನಮ್ಮ ಜೊತೆ ಇದ್ದಾರೆ. ಸೊ ನೇರವಾಗಿ ನಮ್ಮ ಜೊತೆ ಮಾತಾಡೋಕ್ಕೆ ಬಂದಿದ್ದಾರೆ ಅಂತಂದರೆ ಈ ಒಂದು ಹೋಲ್ ಪ್ರಾಪರ್ಟಿ ಇರ್ಬೋದು, ಈ ಒಂದು ಹೋಲ್ ರೆಸಾರ್ಟ್ ಇರ್ಬೋದು, ಲಕ್ಸುರಿ ರೆಸಾರ್ಟ್ ಇರ್ಬೋದು, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ, ಮತ್ತಷ್ಟು ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಬನ್ನಿ, ಅವ್ರ ಜೊತೆ ನೇರವಾಗಿ ಮಾತಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
ಹಾಯ್, ನಮಸ್ತೆ, ಚೆನ್ನಾಗಿದ್ದೀನಿ.
ಸೊ ನಿಮ್ಮ ಹೆಸರು ಮತ್ತು ನಿಮ್ಮ ಡೆಸಿಗ್ನೇಷನ್?
ನನ್ನ ಹೆಸರು ವಿಷ್ಣು ಅಂತ ಹೇಳಿ. ಸೊ ನಾನಿಲ್ಲಿ ಪಬ್ಲಿಕ್ ರಿಲೇಷನ್ ಆಫೀಸರ್ ಆಗಿದ್ದೀನಿ. ಸೊ MJ Avyanna complete public relation ಏನೆಲ್ಲ ಇದೆ, ಅದೆಲ್ಲ ನಾನೇ ನೋಡ್ಕೊಳ್ಳೋದು. That will relate parties ಆಗಲಿ, ಏನೇ ಈವೆಂಟ್ ಆಗಿರಲಿ, ಕಂಪ್ಲೀಟಾಗಿ ಕೋಆರ್ಡಿನೇಟ್ ಮಾಡಿ ಕಂಪ್ಲೀಟಾಗಿ ಇದನ್ನು ಫುಲ್ಫಿಲ್ ಮಾಡೋದು, that is my job role ಇಲ್ಲಿ. ಆಮೇಲೆ ಯಾ, ಸೊ ಇದೆಲ್ಲ ಇನ್ಕ್ಲೂಡ್ ಆಗುತ್ತೆ ನನ್ನ ಇದರಲ್ಲಿ. And also I am the main frame of the guest. So ಯಾವುದೇ ಗೆಸ್ಟ್ ಬಂದರೆ it is mine and my team's responsibility. ಅವ್ರು ಇಲ್ಲಿಂದ ಆಚೆ ಹೋಗೋವರೆಗೂ fulfilling their complete needs is my job. That is the main job role that I am playing here.
Okay, so ಇನ್ನು PRO ಅಂತಂದರೆ ಪಿಲ್ಲರ್ ಅಂತಲೇ ಹೇಳ್ಬೋದು. ಯಾಕಂತಂದರೆ almost A to Z information ಅವ್ರ ಹತ್ರ ಇರುತ್ತೆ, ರೆಸ್ಪಾನ್ಸಿಬಿಲಿಟಿ ಅವ್ರ ಹತ್ರ ಇರುತ್ತೆ. ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಅಂತ ಹೇಳಿದಾಗ, ಈಗ ಒಂದೊಂದು ಕನ್ವೆನ್ಷನ್ ಹಾಲಲ್ಲಿ ಯುನೀಕ್ ಆಗಿದೆ, ಒಂದೊಂದರಲ್ಲೂ ಬೇರೆ ಬೇರೆ ಏನು ಫೆಸಿಲಿಟಿಗಳಿದೆ, ಯುನೀಕಾಗಿ ಮಾಡಿದ್ದೀರಾ. ಒಂದರಲ್ಲಿ ರೂಮ್ಸ್ಗಳು ಮಣ್ಣಿಂದ ಮಾಡಿರುವಂಥದ್ದಾದರೆ, ಇನ್ನೊಂದು ಕಡೆ ಒಂದು ಹಾಲ್ ಬಂದು ಬ್ಯಾಂಬೂಯಿಂದ ಮಾಡಿರುವಂಥದ್ದು, 80% ಬ್ಯಾಂಬೂ ಯೂಸ್ ಮಾಡಿ ಮಾಡಿರುವಂಥದ್ದು. ಸೊ ಇದ್ರ ಬಗ್ಗೆ ಲೈನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ, ಶಾರ್ಟಾಗಿ ಹೇಗೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ನಾನು ಶಾರ್ಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ, yeah, I can do the best, ನಾನು ಹೇಳ್ತೀನಿ. ಸೊ ಇದು ಬಂದ್ಬಿಟ್ಟು total built up area of 6 acres land. So in 6 acres land ನೀವು ನೋಡಿದ್ರೆ, ಅವ್ಯಾನ ಅನ್ನೋದು ಬಂದ್ಬಿಟ್ಟು it's a beautiful woman. So ಅದು ಪ್ರಾಪರ್ಟಿ ಬೇಸ್ ಬಂದರೆ it's a beautiful property ಅಂತಲೇ ಅವ್ಯಾನ ನಾವು ಮೀನ್ ಮಾಡ್ತೀವಿ. ಸೊ ಅವ್ಯಾನ ಬಂದ್ಬಿಟ್ಟು ಮೇನ್ ಹೆಸರು, it's named under MJ Avyanna. So MJ ಅವ್ಯಾನದಲ್ಲಿ it's a tree. So ಇದರಲ್ಲಿ ತುಂಬ ಬ್ರಾಂಚಸ್ ಇದ್ದಾವೆ. ಸೊ ಅತುಲ್ಯಂ, ವಂಶ, ಆಡಂಬರ, ಅಮೃತ ವರ್ಷ, ಆನ್ the racks, ಮೋಕ್ಷ, ವೃಂದಾವನ್. ಸೊ ಇದೆಲ್ಲ ಕಂಪ್ಲೀಟಾಗಿ ಇನ್ಬಿಲ್ಟ್ ಆಗಿರೋ ಪ್ರಾಪರ್ಟಿ ಇದು. ಸೊ ಇದೆಲ್ಲೂ ಯೂನಿಕ್ನೆಸ್ ಏನಂದರೆ, ಸೊ ನಿಮ್ಮ ನಮ್ಮ ಅತುಲ್ಯಂ ಹಾಲ್ ನೋಡಿದ್ರೆ it is around 1200 seating capacity ಇದೆ. ಸೊ ಅದು ಬಂದುಬಿಟ್ಟು ಏನು ಹೇಳೋದು, it is a budget friendly hall. But ಇಲ್ಲಿರೋ ಹಾಲ್ಗಳು ಹೆಂಗಂದರೆ, ಈ ಆಡಂಬರ ಬಿಟ್ಟು, ಆಡಂಬರ is for a big destination wedding. ಅದು ಬಿಟ್ಟರೆ ಅದು ಆಲ್ the other halls, ನಮ್ಮ ಹತ್ರ ಒಂದು ಫೈವ್ ಹಾಲ್ಸ್ ಇದ್ದಾವೆ. So five halls are like multipurpose hall. So ಚಿಕ್ಕ ಬರ್ಡೇಯಿಂದ ಆಗಲಿ, ಬಜೆಟೆಡ್ ವೆಡ್ಡಿಂಗ್ ಆಗಲಿ, ರಿಸೆಪ್ಷನ್ ಆಗಲಿ, ಏನೇ ಆಗಲಿ, so we have halls for everything. So it starts from 100, 100ರಿಂದ start ಆಗಿ 2500 ಜನ ಕೂತ್ಕೊಳ್ಳೋ ಅಷ್ಟು ಸ್ಪೇಸ್ ಇದೆ ನಮ್ಮ ಎಂಟೈರ್ ಪ್ರಾಪರ್ಟಿಯಲ್ಲಿ. ಅದರಲ್ಲೂ ನಮ್ಮ ರೆಸಾರ್ಟು ಸಪ್ರೇಟಾಗಿ ಹೈಲೈಟ್ ಆಗುತ್ತೆ, ಪ್ಲಸ್ ನಮ್ಮ ರೆಸಾರ್ಟ್ಗಂತ ಸಪ್ರೇಟ್ ಯೂನಿಕ್ನೆಸ್ ಇದೆ. ಸೊ ಅದು ಒನ್ ಬೈ ಒನ್ ಬರಬೇಕಂದ್ರೆ, ಸೊ ಅತುಲ್ಯಂ, it's a themed base hall, means ಒಂದು ಥೀಮ್ ಇದೆ. ಆಮೇಲೆ ಅತುಲ್ಯಂ ಲಾನ್ ನೋಡಿದ್ರೆ ಔಟ್ಡೋರ್ ಪಾರ್ಟಿ ಮಾಡೋರಿಗೆ, ಅವ್ರು they want something ಒಂದು ಬಜೆಟ್ ಫ್ರೆಂಡ್ಲಿ, ಲೈಕ್ ಒಂದು 1 ಲ್ಯಾಕ್ ಆ ರೇಂಜಲ್ಲಿ ಬೇಕು ಅವರಿಗೆ. ಸೊ ಅದು ಲಾನು ಮತ್ತು ಅತುಲ್ಯಂ ಕೊಡ್ತೀವಿ. 6 ಲ್ಯಾಕ್ ಲಾನು, ಅತುಲ್ಯಂ 6 ಲ್ಯಾಕ್ ಹಾಲು, ಆಮೇಲೆ ಲಾನ್ ಬಂದ್ಬಿಟ್ಟು ನಿಮ್ಗೆ 1 ಲ್ಯಾಕ್ ಕೊಡ್ತೀವಿ. ಇದ್ರ ಪ್ಲಸ್ you have ವಂಶ. ವಂಶ ನೋಡಿದ್ರೆ it is one of the unique hall in Bangalore ಅಂತ ಹೇಳ್ಬೋದು.
ಹಾಂ, ವಂಶ ಹೆಸರೇ it is ancient, means a Sanskrit name for bamboo. ಅದಕ್ಕೆ ವಂಶ ಅಂತೀವಿ. ಸೊ ವಂಶ ಸ್ಪೆಷಾಲಿಟಿ ಏನಂದರೆ 80% of the complete interior is done by bamboo. Rest 20% ನಿಮ್ಗೆ ಏನಿದೆಯೋ ಕಲ್ಲು ಮಣ್ಣು ಅದೆಲ್ಲ 20% ಇರೋದು, ಬೇರೆ ಎಲ್ಲ ನಿಮ್ಗೆ ಬ್ಯಾಂಬೂ ಆಗಿರೋದು. ಆಮೇಲೆ ನಾವು ಇಲ್ಲಿ ನಿಂತ್ಕೊಂಡಿರೋ ಜಾಗ this is named under Adambara. So MJ ಆಡಂಬರ ಅದು ಮೇನ್ ಸ್ಪೆಷಾಲಿಟಿ ಏನಂದರೆ it is south East ಏಷ್ಯಾದಲ್ಲೇ it's one of the biggest convention center and it is India's one of the biggest convention center and it is one of the finest. Because ಇದು ಫೈನೆಸ್ಟ್ ಅಂತ ಹೇಳೋಕ್ಕೆ ಕಾರಣ ಏನಂದರೆ ಈ ಥರ ಒಂದು ಕನ್ವೆನ್ಷನ್ ಸೆಂಟರ್, ಈ ಥರ ಒಂದು ಬ್ಯೂಟಿ ನಿಮ್ಮ ಬೇರೆ ಎಲ್ಲೂ ನೋಡೋಕ್ಕಾಗಲ್ಲ. ಅದಕ್ಕಿಂತ ಮುಖ್ಯವಾಗಿ ಇದ್ರದ್ದು ಇಂಟೀರಿಯರ್ ಏನಿದೆಯೋ, ಸೊ ಇಂಟೀರಿಯರ್ ಬಂದ್ಬಿಟ್ಟು ಬಾಹುಬಲಿ KGF movie ನೋಡಿರ್ತಾರಲ್ಲ, ಬಾಹುಬಲಿ KGF. So Bahubali KGF art team ಅವ್ರು ಮಾಡಿರೋ ಒಂದು ಕಂಪ್ಲೀಟ್ ಇಂಟೀರಿಯರ್ ಇದು. ಸೊ that is why ಆ ಪ್ಯಾಲೇಸ್ ಲುಕ್ಕು, ಆ ಥೀಮು ನಾವು ಬಿಲ್ಡ್ ಮಾಡಿ ಮ್ಯಾಚ್ ಮಾಡಿ we are made it so unique. And as the name ಆಡಂಬರ, ಆಡಂಬರದ ಹೆಸರಲ್ಲೇ ಇದೆ, ಆಡಂಬರವಾಗಿರುತ್ತೆ.
ಅದೇ ಅದೇ ಅದೇ.
ಪ್ಲಸ್ ಇದ್ರದ್ದು ಲೈಟು, ಆ ಬ್ಯೂಟಿ, ಸೊ ಎಲ್ಲ ಏನು ಹೇಳೋದು, everything in a single picture ಅಂದರೆ ಆಡಂಬರ ಅಂತ ಹೇಳ್ಬೋದು. ಆಮೇಲೆ
ಸೊ ಇದೆಲ್ಲ ಒಂಥರ ಆಡಂಬರ ಹಾಲ್ ಒಳಗೆ ಹೋದ್ರೆ ಎಲ್ಲೋ ನಾವು ಇದು ಯಾವುದು KGF ಅಥವಾ ಬಾಹುಬಲಿ ಮೂವಿಯಲ್ಲಿ ಹೋಗೋ ಥರ ಫೀಲ್ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಬರುತ್ತೆ ಅಂತ ಹೇಳ್ತೀನಿ, ಬಟ್ ಆ ಬಾಹುಬಲಿ KGF ಆ ಟೀಮ್ ಅಂತ ಹೇಳ್ತೀನಿ. ಬಟ್ ಬಾಹುಬಲಿಗೂ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಇದೆ, KGFಗೆ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಇದೆ. ಬಟ್ ನಮ್ಮ ಕಾನ್ಸೆಪ್ಟ್ ಏನಂದರೆ ನಾವು ಒಂದು ಅಲ್ಲಿ ಆ ರಿಚ್ಚು ಲಕ್ಸುರಿನೆಸ್ ಮೀನ್ಸ್ ಕ್ಲಾಸ್. ಇವಾಗ ನಾವು ನಮ್ಮ ಆಡಂಬರ ಅಂತ ಇಷ್ಟು ದೊಡ್ಡದಾಗಿ ಕಟ್ಟಿದ್ರೇನು, ಸೊ ಅಲ್ಲಿ ಬಂದು ಮದುವೆ ಮಾಡೋರಿಗೆ ಅವ್ರು ಕೊಡೋ ಪ್ರೈಸಿಗೆ ಅಷ್ಟು ಲಕ್ಸುರಿಯಾಗಿ ಮದುವೆ ಆಗಿ ಹೋಗಿ, because marriage is one time deal.
S, ಲೈಫ್ ಟೈಮ್.
ಅದು ಒಂದು ಸತಿ ನೀವು ಮಾಡೋದು, ಅದು ಒಂದು ಸತಿ ನೀವು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದು ಒಂದೇ ಈವೆಂಟ್ ಅಂದರೆ ನಿಮ್ಮ ವೆಡ್ಡಿಂಗ್.
ವೆಡ್ಡಿಂಗ್.
ಅದು ನಿಮಗೆ memorable and that should be memorable for each and every person, okay? So ಅದಕ್ಕೆ ಅಂತಲೇ ಟು ಮೇಕ್ it, ಅದೇ ಡೆಸ್ಟಿನೇಷನ್ ವೆಡ್ಡಿಂಗ್ ಆದರೂ ಸರಿ, ನಾರ್ಮಲ್ ವೆಡ್ಡಿಂಗ್ ಆದರೂ ಸರಿ, ಬಟ್ ಆಡಂಬರದಲ್ಲಿ ಅದು ಮಾಡುವಾಗ it is separately highlighted.
Hmm hmm hmm
You got the point, right? So ಹಂಗೆ ಆಡಂಬರ ಅಂತ ಇದೆ. Then you have India's one of the largest roof top football turf.
ಹ್ಮ್.
ಇಂಡಿಯಾದಲ್ಲೇ ಒಂದು ದೊಡ್ಡ ರೂಫ್ ಟಾಪ್ ಫುಟ್ಬಾಲ್ ಟರ್ಫ್ ಇದು. ನಾವು ಹೇಳ್ತಾ ಇಲ್ಲ, ಸೊ ನನ್ನ ಕಂಪನಿ ಹೆಸರು ಹೇಳ್ತಾ ಇಲ್ಲ. ಸೊ ಈ ಕಂಪನಿ, ಈ ಟರ್ಫ್ನ ಇಂಡಿಯಾದಲ್ಲಿ ಸಪ್ಲೈ ಮಾಡೋ ಕಂಪನಿ ಪೇಜಲ್ಲೇ ಅವ್ರು ಮೆನ್ಷನ್ ಮಾಡಿದ್ದಾರೆ, it is roof top largest turf. ಏನಕ್ಕಂದರೆ ನಮ್ಮ overall MLC building, multi level car parking ನಾವು ಆಡಂಬರ ಕಟ್ಟಿದ್ದು. ಸೊ ನಮಗೆ ಏನಂದರೆ ಒಂದು 5 ಫ್ಲೋರ್ ವಿತ್ ಅನ್ ಹೆಲಿಪ್ಯಾಡ್ ಇತ್ತು ನಮ್ಮ ಬಾಸಿಗೆ, ನಮ್ಮ ಬಾಸ್ ವಿಷನ್ ಹಂಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಇದು ಫಾರ್ಮಿಂಗ್ ಲ್ಯಾಂಡ್ ಅಲ್ಲ, we didn't want to disturb the farmers. So we wanted to do something, but we wanted to do something eco friendly. So anyway 5 floors build ಮಾಡೋಣ ಅಂತಿದ್ರಿ. So we have a car parking of 1000. But ಆ 5 ಫ್ಲೋರ್ಸ್ ಕಾರ್ ಪಾರ್ಕಿಂಗ್ ಏನು ಮಾಡಿದ್ದೀವಿ, 5 ಫ್ಲೋರ್ಸ್ ಇದ್ದರೆ you would have got a car parking of 1800, 1900. But we ಏನು ಮಾಡೋದು, ಅದನ್ನ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು we thought we can do something creative ಅಂತ ಹೇಳಿ in 20,000 square feet we have built India's one of the largest rooftop football turf. And full rooftop football ಟರ್ಫಲ್ಲಿ you have two cricket pitch, ಆಮೇಲೆ you have a big football court and you have a football court of 5 sevens. It's divide ಮಾಡೋ ಥರ.
ನೈಸ್. ಸೊ ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಖುಷಿ ಇದೆ ಅವರಲ್ಲಿ. ಅಂದರೆ ಡೇ ಒನ್ನಿಂದ ನೋಡ್ಕೊಂಡು ಬಂದಿರೋವಂಥದ್ದು. ಅಂದರೆ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಅಂದರೆ ಮೇ ಬಿ ಅದು ಇಮ್ಯಾಜಿನೇಷನ್ಗೂ ಮೇಲ್ ಹೋಗುತ್ತೆ ನಮಗೆ. ಸೊ ಇಷ್ಟೆಲ್ಲ ನೋಡ್ಕೊಂಡು ಬಂದಿದ್ದಾರೆ ಅಂತಂದರೆ ಅದಕ್ಕೆ ಹೇಳ್ದು ಪಿಲ್ಲರ್ ಅಂತ. ಸೊ ಆಲ್ಮೋಸ್ಟ್ A to Z ಎಲ್ಲ ಇನ್ಫಾರ್ಮೇಷನ್ ಅವ್ರ ಹತ್ರ ಇದ್ದೇ ಇರುತ್ತೆ ಅಂತ. ಸೊ ಸರ್, ಈಗ ಫೈನಲ್ ಆಗಿ ನಮ್ಮ ಜೀ ವಾಹಿನಿ ವೀಕ್ಷಕರಿಗೆ, ಜೊತೆಗೆ ನಮ್ಮ ಈ ಎಪಿಸೋಡ್ ನೋಡಿ ಈ ಒಂದು MJ luxury ರೆಸಾರ್ಟ್ಗೆ ವಿಸಿಟ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರೋ ಅಂಥವ್ರಿಗೆ, ಆ ನಿಮ್ಮ ಹಾನರೇಬಲ್ ಗೆಸ್ಟ್ಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
You are always welcomed. I am always there for you people. You can come and see me, enjoy our experience, support us, keep us live. Thank you so much.
Thank you, thank you so much sir. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದೀರಾ and A to Z information ಕೊಟ್ಟಿದ್ದೀರಾ.
Thank you so much. ನೀವು ಬಂದಿದ್ದಕ್ಕೆ, ಇಷ್ಟು ದೂರ ಬಂದಿದ್ದಕ್ಕೆ thank you so much. ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಯಾ, ಶೋರ್.
That is ಇವಾಗ ನೀವು ಇದು ಮುಗಿಸೋ ಒಳಗಡೆ you can also experience and tell people what is your experience like.
surely, ಪಕ್ಕ ನಾನಂತೂ ಬಂದೇ ಬರ್ತೀನಿ. Yeah, sure, ಪಕ್ಕ. ಸೊ ಇನ್ನು ನೋಡಿದ್ರಲ್ಲ ವೀಕ್ಷಕರೇ, ನಾನಂತೂ ಮಿಸ್ ಮಾಡೋದೇ ಇಲ್ಲಪ್ಪ. ನಾನು ನೆಕ್ಸ್ಟ್ ಈಗ ಫ್ರೆಂಡ್ಸ್ ಕರ್ಕೊಬರ್ಲೋ ಫಸ್ಟು ಅಥವಾ ಫ್ಯಾಮ್ಲಿ ಕರ್ಕೊಬರ್ಲೋ ಅಂತ ಆಲ್ರೆಡಿ ನನ್ನ ತಲೆಯಲ್ಲಿ ಓಡ್ತಾ ಇದೆ. ಬೇಡ, ಫಸ್ಟು ಫ್ಯಾಮ್ಲಿ ನನಗೆ ಇಂಪಾರ್ಟೆಂಟು, ಫ್ಯಾಮ್ಲಿ ಜೊತೆನೇ ಬಂದು ಹೋಗೇ ಬಿಡ್ತೀನಿ ಒಂದ್ಸಲಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಎಪಿಸೋಡಲ್ಲಿ ಯಾವ ರೀತಿ ಇತ್ತು ಅಂದರೆ, ಮೇ ಬಿ ಬೆಂಗಳೂರಲ್ಲಿ ಸುಮಾರು ರೆಸ್ಟೋರೆಂಟ್ಗಳು, ಸುಮಾರು ಲಕ್ಸರಿ ವಿಲ್ಲಾಸ್ಗಳು, ಅದು ಇದು ನೀವು ಹೋಗಿರ್ಬೋದು. ಅಂದರೆ ವೆಕೇಷನ್ನು ಹಂಗೆ ಹಿಂಗೆ ಅಂತ ಹಾಳುಮೂಳು ಅಂತ ಹೋಗಿರ್ತೀರ. ಆದರೆ ಬೆಂಗಳೂರಲ್ಲಿ the best place ವೆಕೇಷನ್ಗಿರ್ಬೋದು, ಪಾರ್ಟೀಸ್ಗಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಫ್ಯಾಮ್ಲಿ ಜೊತೆ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಬೇಕು. ಆ ಒಂದು ವರ್ಕ್ ಫಸ್ಟ್ರೇಷನ್ ಇರ್ಬೋದು, ಪ್ರೆಷರ್ ಇರ್ಬೋದು, ಇದಕ್ಕೆಲ್ಲ ನೀವು ಸ್ವಲ್ಪ ರಿಲೀಫ್ ಆಗಬೇಕು, best time, quality time spend ಮಾಡಬೇಕಂದ್ರೆ ಮಿಸ್ ಮಾಡದೆ MJ convention ಹಾಲ್ಗೆ ನೀವು ವಿಸಿಟ್ ಕೊಡಲೇಬೇಕು ಅಂತ ಹೇಳ್ತೀನಿ ನಿಮಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.